ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಪರವಾಗಿ ಇರುವ ಬಿಜೆಪಿಯ ವೀರಶೈವ ಲಿಂಗಾಯತರ ಮಹತ್ವದ ಸಭೆಯನ್ನ ದಾವಣಗೆರೆಯ ವಿದ್ಯಾನಗರದ ಬೈಪಾಸ್ ಬಳಿ ಇರುವ ಶ್ರೀನಿಧಿ ಕನ್ವೆನ್ಷನ್ ಹಾಲ್ನಲ್ಲಿ ಶನಿವಾರ ಹಮ್ಮಿಕೊಳ್ಳಲಾಯಿತು. ಸಭೆಗೂ ಮುನ್ನ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ, ಎಸ್ಆರ್ ರವೀಂದ್ರನಾಥ್ ಸೇರಿದಂತೆ ಬಿಜೆಪಿ ಮುಖಂಡರು ಶಾಮನೂರು ಆಂಜನೇಯ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ದಾವಣಗೆರೆ, ಚಿತ್ರದುರ್ಗ ಹಾಗೂ ಹಾವೇರಿ ಸೇರಿ 3 ಜಿಲ್ಲೆಗಳ ವೀರಶೈವ ಲಿಂಗಾಯತ ಸಮಾಜದ ಎಲ್ಲಾ ಪಂಗಡಗಳ ಬಿಜೆಪಿ ಮುಖಂಡರ ಸಭೆ ಹಮ್ಮಿಕೊಳ್ಳಲಾಗಿದೆ. ಮುಂದೆ ವಿಜಯೇಂದ್ರ ಅವರನ್ನ ಮುಖ್ಯಮಂತ್ರಿ ಮಾಡುವ ಮತ್ತು ರಾಜಕೀಯ ವಲಯದಲ್ಲಿ ವೀರಶೈವ ಲಿಂಗಾಯತರಿಗೆ ಆದ ಅನ್ಯಾಯದ ಬಗ್ಗೆ ಚರ್ಚೆ ನಡೆಯಲಿದೆ. ಅಷ್ಟೇ ಅಲ್ಲದೆ ಎರಡನೇ ಅವಧಿಗೂ ವಿಜಯೇಂದ್ರ ಅವರೇ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯಬೇಕೆಂಬ ಬಹುತೇಕ ಚರ್ಚೆಯಾಗಲಿದ್ದು, ಈ ಮೂಲಕ ಯತ್ನಾಳ್ ಅಂಡ್ ಟೀಮ್ಗೆ ಟಾಂಗ್ ನೀಡಲಿದೆ.
ಎಲ್ಲ ಮಾಡ್ತಾರೆ ಅಂತೆ.
ಎಲ್ಲಿಗೆ ಬರ್ತದೆ?
ಸದಾ ಹೋರಾಟಗಾರರು, ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ MP Renukacharya ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ ಬಂಧುಗಳು. ಅದೇ ರೀತಿ
ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು. ಇವತ್ತು ಬೆಂಗಳೂರು, ಸಾರಿ, ತುಮಕೂರಿನಲ್ಲಿ ನಿನ್ನೆ ನಡೆದಿದೆ, ದಾಬಸ್ಪೇಟೆಯಲ್ಲಿ ನಡೆದಿದೆ. ಇದು ಮೂರನೇ ಕಾರ್ಯಕ್ರಮ. 3 ಜಿಲ್ಲೆಗಳನ್ನು ಒಳಗೊಂಡು ಇವತ್ತು ದಾವಣಗೆರೆ ನಗರದಲ್ಲಿ.